ಸಿ ಒರವರ ಅದ್ ಆದೇಶದಂತೆ ತಾಲೂಕ್ ಪಂಚಾಯತಿ ಇವರವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸ್ವಚ್ಛತೆ ಸೇವಾ ಕಾರ್ಯಕ್ರಮ ಮೂಲಕ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರ ತನಕ ಗುಡುಪಲ್ಲಿ ಗ್ರಾಮ ಪಂಚಾಯತಿ ಸೇರಿದ ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತಾ ಕಾರ್ಯ, ಜನರಿಗೆ ಅರಿವು ಮೂಡಿಸುವ, ಸ್ವಚ್ಛತೆಯ ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಜಲಗಾರರು, ಸಿಬ್ಬಂದಿ, ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು, ಮಂಡಳಿಯ ಸಹಕಾರದೊಂದಿಗೆ ಕೆಲಸ ಮಾಡುತ್ತಿರುತ್ತೇವೆ. ಸಾರ್ವಜನಿಕ ಸ್ಥಳಗಳಾದ ಪ್ರಮುಖ ರಸ್ತೆ, ಶಾಲಾ ಆವರಣ, ವಾಟರ್ ಫಿಲ್ಟ್ರು, ಅಂಗನವಾಡಿ, ಕೂಸಿನ ಮನೆ, ದೇವಸ್ಥಾನ, ಆಸ್ಪತ್ರೆ, ಅಶ್ವತ್ಥಕಟ್ಟೆ ಇನ್ನಿತರ ಪ್ರಮುಖ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆ ಮಾಡುತ್ತಿರುತ್ತೇವೆ.
ಸರ್, ಇದುವರೆಗೂ ಸರ್ ಇದುವರೆಗೂ ಎಷ್ಟು ಹಳ್ಳಿಗಳನ್ನು ಸ್ವಚ್ಛತೆ ಮಾಡಿದ್ದೀರಿ?
ಸರ್, ಹದಿನೇಳರಿಂದ ಇವತ್ತು ಇಪ್ಪತ್ತೈದನೇ ತಾರೀಕು ಎಂಟು ದಿನ ಮಾಡಿದ್ದೀವಿ ಸರ್.
ಎರಡು ದಿವಸ ಮಾಡಿದ್ದೀರಾ?
ಎಂಟು ದಿನ ಮಾಡ್ತಾಯಿದ್ದೀವಿ, ಇನ್ನೂ ಎರಡನೇ ತಾರೀಕುವರೆಗೂ ಮಾಡ್ತಾಯಿರ್ತೀವಿ
ಯಾವ ಊರುಗಳಲ್ಲಿ ಮಾಡಿದ್ದೀರಾ?
ಸರ್. ಗುಡುಪಲ್ಲಿ, ಕಾಮಸನಹಳ್ಳಿ, ಕಾಮಸನಹಳ್ಳಿ ಇನ್ನೂ ಇಲ್ಲ ಸರ್.
ಹಾಂ.
ಮತ್ತು ವಡ್ಡಳ್ಳಿ, ಕಮ್ಮಂದಿನ್ನೆ, ವನಕೆರೆ ಮತ್ತು ಬೈನಹಳ್ಳಿ, ಜಿ ಕೋಡಹಳ್ಳಿ, ಕಲಾಸ್ನಹಳ್ಳಿ ಗ್ರಾಮಗಳಲ್ಲಿ ಮಾಡಿದ್ದೀವಿ ಸರ್.
ಒನಿಕೆರೆ, ಜಿ ಕೋಡಲ್ಲಿ, ಜಿ ಕೋಡಲ್ಲಿ, ಕಲರ್ಸ್ನಲ್ಲಿ,
ಇನ್ನೂ ಮಾಡಬೇಕಾಗಿರೋದು ಕಾಮಸನಹಳ್ಳಿ ಮತ್ತು ಗಂಗನಹಳ್ಳಿ, ಕಮ್ಮಂದಿನ್ನೆ,
ಖಮ್ಮಂ,
ನಾಲ್ಕಿನಲ್ಲಿ
ನಾಗೇನಹಳ್ಳಿ, ಕಗ್ಗಲತ್ತ, ಇಷ್ಟು ಗ್ರಾಮಗಳು ಇನ್ನೂ ಮಾಡಬೇಕಾಗಿದೆ ಸರ್.
ಕಗಲ್ನಟ್ಟ.
ಇದರಿಂದ ನಿಮಗೆ ಏನು ಅನ್ನಿಸ್ತಾ ಇದೆ ಸರ್ ಸ್ವಚ್ಛತೆ ಮಾಡಿ?
ಸರ್, ಏನಿಲ್ಲ, ನಮ್ಮ ಪಂಚಾಯತಿಯಲ್ಲಿ ಈ ಪ್ರೋಗ್ರಾಮಿಂದ ನಮ್ಮ ಪಂಚಾಯತಿಯಲ್ಲಿ ಒಳ್ಳೆ ಸ್ವಚ್ಛತೆ ಮಾಡ್ದಂಗಿರುತ್ತೆ, ಜನರಿಗೂ ತಿಳುವಳಿಕೆ ಕೊಟ್ಟಂಗೂ ಇರುತ್ತೆ ಸರ್.
ಜನರಿಗೆ ಯಾವ ಥರ ಒಂದು ಜಾಗೃತಿಯನ್ನು ಮೂಡಿಸ್ತಾ?
ಏನಿಲ್ಲ, ಪಂಚಾಯತಿಯವರು ಇದೆಲ್ಲ ಕ್ಲೀನಾಗಿ ಮಾಡ್ತಾಯಿದ್ದಾರೆ, ನಾವು ನಮ್ಮ ಮನೆ ಹತ್ರ ಬಂದು ಕ್ಲೀನಾಗಿ ಮಾಡ್ತಾಯಿದ್ದಾರೆ, ನಾವೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಜನರಿಗೆ ಅವೇರ್ನೆಸ್ ಪಡ್ತಾ ಹೋಗ್ತಾ ಇದ್ದೀವಿ.
ಮತ್ತೆ ಮಾತು.